ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಗದಗ್ ಬಸ್ ನಿಲ್ದಾಣಗಳಲ್ಲಿ ಇಳಿಯುವ ಹತ್ತುವ ಪ್ರಯಾಣಿಕರು ಸಾರಿಗೆ ಬಸ್ಗಾಗಿ ಪರದಾಡುತ್ತಿರುವಂತಹ ದೃಶ್ಯ. ಹೌದು, ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಊರುಗಳಿಂದ ಗದಗ ಪಟ್ಟಣಕ್ಕೆ ತೆರಳುವ ಪ್ರಯಾಣಿಕರಿಗೆ ಬಸ್ಸಿನಲ್ಲಿ ತೀವ್ರ ಸಂಕಷ್ಟ. ಕುಕನೂರಿನಿಂದ ಗದಗಿಗೆ ಹೋಗುವಾಗ ಬರುವಾಗ ಪ್ರತಿ ಸಾರಿಗೆ ಬಸ್ ಫುಲ್ ರಶ್. ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು ಬಸ್ ಸಂಖ್ಯೆ ಕಡಿಮೆ ಇರುವ ಕಾರಣ ಒಂದು ಕಡೆ ಆದರೆ ಇನ್ನೊಂದು ಕಡೆ ಬಸ್ ಕಂಡಕ್ಟರ್, ಬಸ್ ಚಾಲಕರು ಕಡಿಮೆ ಇರುವುದರಿಂದ ಇಲ್ಲಿಯ ಜನರ ಪರದಾಟ ಹೆಚ್ಚಾಗಿದೆ. ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ತಿಮ್ಮಾಪುರ ಮತ್ತು ಗದಗ ಈ ಜಿಲ್ಲೆಗಳಿಗೆ ಹೋಗುವ ಬಸ್ಗಳಲ್ಲಿ ಫುಲ್ ಡಿಮ್ಯಾಂಡ್. ಈ ಬಸ್ನಲ್ಲಿ ಇದ್ದಂತಹ ಪ್ರಯಾಣಿಕರು ನಿಂತುಕೊಂಡೇ ಪ್ರಯಾಣ ಮಾಡುತ್ತಿರುವಂತಹ ಅನಿವಾರ್ಯ ಸ್ಥಿತಿ ಬಂದೊದಗಿದೆ. ಎಸ್, ಒಂದು ಬಸ್ನಲ್ಲಿ ನಲವತ್ತೇಳರಿಂದ ಅರವತ್ತು ಜನ ಪ್ರಯಾಣ ಮಾಡೋದು ಅಂತ ಕಂಡಿದ್ದೇವೆ. ಇಲ್ಲಿ ನೋಡಿ, ಇಲ್ಲೊಂದು ಬಸ್ನಲ್ಲಿ ನೂರ ನಲವತ್ತೆಂಟು ಜನ ಪ್ರಯಾಣಿಕರು ಬಸ್ಸಿನಲ್ಲಿದ್ದಾರೆ. ಈ ಬಸ್ಸಿನಲ್ಲಿ ಇದ್ದ ಪ್ರಯಾಣಿಕರಿಗೆ ಕಾಲಿಡೋದಕ್ಕೂ ಜಾಗವಿಲ್ಲದೆ ಪ್ರಯಾಣಿಕರ ಪರದಾಟ ಹೇಳತೀರದು. ಇದನ್ನ ಗಮನಿಸಿದ ರೈತ ಸಂಘದ ರಾಜ್ಯೋಪಾಧ್ಯಕ್ಷರಾದಂತಹ ಅಂತಪ್ಪ ರುದ್ರಪ್ಪ ಕೋಳೂರ್ ಇವರು ಗದಗ್ ಬಸ್ ಡಿಪೋ ಅಧಿಕಾರಿಗಳನ್ನ ಪ್ರಶ್ನಿಸಿದಾಗ ಗದಗ್ ಬಸ್ ಡಿಪೋ ಅಧಿಕಾರಿಗಳು ಕುಕನೂರು ಡಿಪೋ ಬಸ್ ಬಂದಿಲ್ಲ ಎಂದ ತಕ್ಷಣವೇ ಕುಕನೂರು ಬಸ್ ಡಿಪೋ ಮ್ಯಾನೇಜರ್ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಮಾತನಾಡಿ ಪ್ರಶ್ನಿಸಿದ್ರೆ ಗದಗ್ ಡಿಪೋ ಬಸ್ ಬಂದಿಲ್ಲ ಎಂತಾರೆ. ಸಮಸ್ಯೆಯನ್ನ ಸರಿಪಡಿಸಿರಿ ಎಂದ್ರೆ ಹೌದು, ನಾಳೆಯಿಂದಲೇ ಪ್ರಯಾಣಿಕರಿಗೆ ಸಮಯಕ್ಕೆ ತಕ್ಕಂತೆ ಸರಿಯಾಗಿ ಗಾಡಿಯನ್ನ ಓಡಿಸಬೇಕು, ಇಲ್ಲವಾದ್ರೆ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಲಾಗುತ್ತಿದೆ ಎಂದು ರೈತ ಸಂಘದ ರಾಜ್ಯೋಪಾಧ್ಯಕ್ಷ ಅಂತಪ್ಪ ಕೋಳೂರು ಅವರು ಎಚ್ಚರಿಕೆಯನ್ನ ನೀಡಿದರು.
ನಾಳೆಯಿಂದ ಬರುತ್ತೆ ಅಂತ ಹೇಳ್ತೇನೆ. ಹಾಂ.
ಹೌದಾ? ಈಗ ಇಮಿಡಿಯೇಟ್ಲಿ ಬಿಡ್ರಿ.
ಹಾಂ, ಸರಿ ಸರಿ.
ಯಾಕಂತಂದ್ರೆ ಈಗೇನಾಗತ್ತೆ ಅಂದ್ರೆ ಜನರಿಗೆ ಸಣ್ಣ ಈಗ ಕೂಸು ಕುಣ್ಣಿ ಕಟ್ಕೊಂಬಂದು ಚೀರಾಡಿ ಹೋಗ್ಯಾರ ಇವತ್ತು.
ಹ್ಞೂ ಹ್ಞೂ.
ಅದನ್ನ ಕಂಡ ನೀವು ಇವತ್ತು ನಾನು ಇದನ್ನ ಮಾಡಿ ಬೇಕಾದ್ರೆ ವಿಡಿಯೋ ಬೇಕಾದ್ರೆ ವಿಡಿಯೋ ಸಹಿತ ಬಿಡ್ತೀನಿ ಸರ ನಾನೀಗ.
ಕಳ್ಸಿ ಕಳಿಸ್ತೀವಿ ಬಿಡಿರಿ, ಕಳ್ಸಿ ನಾಳೆಯಿಂದ ಬರುತ್ತೆ ಅಂತ ಹೇಳ್ಬಿಡ್ರಿ ಅವ್ರಿಗೆ. ಹಾಂ.
ನಾಳೆ ಬರ್ತಾ ಇಲ್ಲೇ ಬಿಡ್ರಿ ಅವ್ರು.
ಹ್ಞೂ.